ಆಶು ಆಶು, ಕ್ಯಾರೆಟ್ ಹಲ್ವಾ ಮಾಡಲಿ?
ಏನು? ಹಾಮ.
ನಡಿ ಹಂಗಂದ್ರೆ ಮಾಡು.
ಅದನ್ನು ಮಾಡಿ.
ಹಾಂ, ಬೇಡ ಸಾಕು, ಮನೆಗೆ ಹೋಗೋನೀಗ.
ಅದನ್ನು ಮಾಡಿ.
ಹಲ್ವಾ ಮಾಡಿಕೊಡ್ಲಿ ಬೇಡ ನಿಂಗೆ?
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಕ್ಯಾರೆಟ್ ಹಲ್ವಾನ ಮಾಡತ್ತೀನಿ ರೀ. ಈ ಕ್ಯಾರೆಟ್ ಹಲ್ವಾ ಮಾಡೋಕೆ ನಾನಿಲ್ಲೇ ಒಂದು ಅರ್ಧ ಕೆಜಿ ಆಗುವಷ್ಟು ಕ್ಯಾರೆಟ್ನ ತೊಗೊಂಡೀನಿ. ನೀವು ಯಾವ ಥರ ಕ್ಯಾರೆಟ್ ತೊಗೊಂಡ್ರೂ ನಡೀತೈತ್ರಿ. ನಾನು ಇವನ್ನ ಒಂದು ಸಲ ಸ್ವಚ್ಛಗೆ ತೊಳ್ಕೊಂಡು ಈ ಥರ ಮ್ಯಾಲಿನ ಸಿಪ್ಪಿನ ತೆಗ್ಯಾಕತ್ತೀನಿ ರೀ. ನೀವು ಹಂಗನೂ ಮಾಡ್ಕೋಬೋದು. ನಾನಿಲ್ಲಿ ಮ್ಯಾಗಿನ ಸಿಪ್ಪಿ ತೆಗೆದು ಮಾಡ್ಕೋತೀನಿ ರೀ. ಎಲ್ಲ ಕ್ಯಾರೆಟಿಂದು ಮ್ಯಾಗಿನ ಸಿಪ್ಪಿ ಎಲ್ಲ ತಕ್ಕೊಂಡು ಸ್ವಲ್ಪ ಹಿಂದ್ಗಡೆದ್ದು ಮುಂದ್ಗಡೆದ್ದು ಕಟ್ ಮಾಡಿ ಇಟ್ಕೋತೀನಿ ರೀ ಎಲ್ಲನೂ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇವನ್ನ ಸಣ್ಣ ಸಣ್ಣದಾಗಿ ಒಂದೊಂದು ಕಟ್ ಮಾಡ್ಕೋತೀನಿ ರೀ ಕ್ಯಾರೆಟ್ನ. ನೀವು ತುರಿದು ತೊಗೋಬೋದು ರೀ. ನಾನಿಲ್ಲೇ ಕುಕ್ಕರ್ನಾಗ ಕುದ್ಸಾಕತ್ತೇನಲ್ರಿ, ಅದಕ್ಕೆ ಈ ಥರ ದೊಡ್ಡ ದೊಡ್ಡ ಹಂಗೆ ಕಟ್ ಮಾಡ್ಕೊಳತ್ತೀನಿ ರೀ. ನಿಮ್ಗೆ ತುರಿದು ಮಾಡ್ಕೋಬೇಕಂದ್ರೆ ಹಂಗೂ ಮಾಡ್ಕೋಬೋದು ರೀ. ಅದು ಸ್ವಲ್ಪ ತುರಿಯಾಕ ಲೇಟ್ ಆಕೈತೆ ಅಂತ ಹೇಳಿ ನಾನು ಹಿಂಗೆ ಕಟ್ ಮಾಡ್ಕೊಳತ್ತೀನಿ ರೀ. ಎಲ್ಲ ಕ್ಯಾರೆಟ್ನು ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ರೀ ನಾನು ಮುಂಚೆನ. ಈಗ ನಾನು ಕುಕ್ಕರ್ನಾಗ ಮಾಡ್ಕೋತೇನೆ ರೀ ಎಲ್ಲನೂ. ಯಾವುದು ಬ್ಯಾರೇದು ಪಾತ್ರೆನ ಯೂಸ್ ಮಾಡೋಂಗಿಲ್ಲ. ಈ ಕುಕ್ಕರಿಗೇನ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಒಂದು ಸ್ವಲ್ಪ ಗೋಡಂಬಿನ ಹಾಕೋತೀನಿ ರೀ. ಗೋಡಂಬಿ ದ್ರಾಕ್ಷಿ ಒಮ್ಮೆ ಹಾಕ್ಕೊಂಡು ಹುರ್ಕೋಬೋದು, ಆದ್ರೆ ಒಂದು ಕರೆಕ್ಟಾಗಿ ಹುರಿತೈತಿ, ಇನ್ನೊಂದು ಕರೆಕ್ಟಾಗಿ ಹುರಿಯಂಗಿಲ್ಲ. ಅದಕ್ಕೆ ನಾನು ಎರಡನ್ನೂ ಸಪ್ರೇಟಾಗಿನ ಹುರ್ಕೋತೀನಿ. ಎರಡೂ ಕರೆಕ್ಟಾಗಿ ಹುರಿಬೇಕಂದ್ರೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಹುರಿದ ಮೇಲೆ ಸ್ವಲ್ಪ ಗೋಡಂಬಿ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಂಡ್ರೆ ಎರಡೂ ಕರೆಕ್ಟಾಗಿ ಹುರಿತೈತ್ರಿ. ನಾನಿಲ್ಲಿ ತುಪ್ಪನೂ ಭಾಳ ಬಿಸಿಯಾಗಿತ್ತು, ಅದಕ್ಕೆ ಫಸ್ಟ್ ಗೋಡಂಬಿನ ಹುರ್ಕೊಂಡು ಆಮೇಲೆ ದ್ರಾಕ್ಷಿನ ಹುರ್ಕೊಂಡೇನಿ ರೀ. ನಿಮಗೆ ಬೇರೆ ಡ್ರೈ ಫ್ರೂಟ್ಸ್ ಏನಾರ ಇಷ್ಟ ಇತ್ತಂದ್ರೆ ಅದನ್ನು ನೀವು ಹಾಕೋಬೋದು ರೀ. ಈಗ ಎರಡನ್ನೂ ಹುರ್ಕೊಂಡ್ಮೇಲೆ ಕುಕ್ಕರಿಗೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಕ್ಯಾರೆಟ್ ಹಾಕೋತೇನೆ ರೀ. ಈಗ ಹಾಕ್ಕೊಂಡು ತುಪ್ಪದಾಗ ಒಂದೆರಡು ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ 1 ಕಪ್ ಆಗುವಷ್ಟು ಹಾಲು ಹಾಕ್ಕೊಳತ್ತೀನಿ ರೀ. ಇಷ್ಟ ಹಾಲು ಹಾಕೋಬೇಕಂತೇನಿಲ್ಲ ರೀ, ಕ್ಯಾರೆಟ್ ಮುಳುಗುವಷ್ಟು ಹಾಕ್ಕೊಂಡ್ರೆ ಸಾಕು.
ಇದನ್ನು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಬಾಯಿನ ಹಾಕಿ ಇದನ್ನು 3 ಸಿಟಿ ಇಲ್ಲ 4 ಸಿಟಿ ಹೊಡೆಸ್ಬೇಕ್ರಿ. ಅಂದ್ರೆ ಕರೆಕ್ಟಾಗಿ ಕ್ಯಾರೆಟ್ ಕುದ್ದಿರ್ತೈತಿ. ಇನ್ನೂ ಕುದ್ದಿಲ್ಲ ಅಂದ್ರೆ ಮತ್ತೆ ಕುಕ್ಕರ್ ಬಾಯಿ ಹಾಕಿ ಇನ್ನೊಂದು 2 ಸಿಟಿ ಹೊಡೆಸ್ರಿ. ಕ್ಯಾರೆಟ್ ಫುಲ್ ಸಾಫ್ಟ್ ಆಗಿತ್ತು ರೀ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಈ ಕ್ಯಾರೆಟನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತೀನಿ ರೀ. ಸ್ವಲ್ಪ ಗಂಟು ಗಂಟು ಇಲ್ಲಾರ್ಗತೆ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಇದು ಫುಲ್ ಕುದಿರ್ತೈತಲ್ರಿ, ಈಸಿಯಾಗಿ ಸ್ಮ್ಯಾಶ್ ಆಕೈತಿ. ನೋಡ್ಬೋದಿಲ್ಲ, ಈ ಥರ ನಾವು ಸ್ಮ್ಯಾಶ್ ಮಾಡಿಕೊಂಡು ಇದ್ರಾಗಿಂದ ಹಾಲೆಲ್ಲ ಖಾಲಿ ಆಗ್ಬೇಕ್ರಿ, ಫುಲ್ ಗಟ್ಟಿ ಆಗ್ಬೇಕು ಇದು ಕ್ಯಾರೆಟ್. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕ್ರಿ. ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಈ ಥರ ಅವಾಗವಾಗ ಮಿಕ್ಸ್ ಮಾಡ್ಕೊತ ಇದನ್ನು ಪೂರ್ತಿ ಗಟ್ಟಿ ಆಗೋ ಮಟ್ಟ ಬಿಡ್ಬೇಕ್ರಿ. ಈ ಥರ ಒಂದು 2-3 ನಿಮಿಷ ನಾವು ಮಾಡಿಕೊಂಡ್ರೆ ಇದು ಪೂರ್ತಿ ಗಟ್ಟಿಯಾಗಿ ಬರ್ತೈತ್ರಿ. ಈಗ ನೋಡ್ರಿ, ಆಗಲಿಕ್ಕಿಂತ ಸ್ವಲ್ಪ ಗಟ್ಟಿ ಆಗೈತಿ. ಇನ್ನೊಂದು 2 ನಿಮಿಷ ಬಿಟ್ರೆ ಸ್ವಲ್ಪ ಗಟ್ಟಿ ಆಗಿರ್ತೈತ್ರಿ. ನೋಡ್ಬೋದಿಲ್ಲೇ, ಆಗಲಿಕ್ಕಿಂತ ಮತ್ತೀಗ ಸ್ವಲ್ಪ ಗಟ್ಟಿ ಆಗೈತ್ರಿ. ಈ ಥರ ಗಟ್ಟಿ ಆದಮೇಲೆ ಇದಕ್ಕೀಗ ಸಕ್ಕರೆ ಹಾಕೊಳತ್ತೇನೆ ರೀ. ನಾನು ಹಾಲು ಹಾಕ್ಕೊಂಡೇನಲ್ರಿ, ಅದರಲ್ಲೇ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡೇನಿ ರೀ. ಇನ್ನು ನಿಮಗೆ ಸಿಹಿ ನೋಡಿಕೊಂಡು ಸಕ್ಕರೆನ ಹಾಕೋರಿ. ನಾನಿಲ್ಲೇ ಅರ್ಧ ಕಪ್ ಹಾಕ್ಕೊಂಡಿದ್ದೆ ಅಲ್ರಿ, ಕರೆಕ್ಟಾಗಿತ್ತು. ಸಕ್ಕರೆ ಹಾಕಿದ ಮೇಲೆ ಈ ಥರ ತೆಳುವಾಗಿ ಆಕೈತ್ರಿ. ಬರ್ತಾ ಬರ್ತಾ ಇದು ತಾನ ಗಟ್ಟಿ ಆಕೈತಿ. ಗ್ಯಾಸ್ನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ. ಸಕ್ಕರೆ ಹಾಕಿದ ಮೇಲೆ ಒಂದು 3-4 ನಿಮಿಷ ಬಿಟ್ಟ ಮೇಲೆ ಈ ಥರ ಗಟ್ಟಿ ಆಗಿತ್ತು ರೀ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕಿದ್ದು. ಆಮೇಲೆ ನಾವು ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಆಗಲಿಕ್ಕಿಂತ ಈಗ ಮತ್ತೆ ಸ್ವಲ್ಪ ಗಟ್ಟಿಯಾಗಿತ್ತು. ಈ ಥರ ಗಟ್ಟಿ ಆದಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ನಿಮ್ಗೆ ಇಷ್ಟ ಬೇಕಂದ್ರೆ ಇಷ್ಟನೂ ತಿನ್ಬೋದು ರೀ, ಇಲ್ಲ ಇನ್ನೂ ಗಟ್ಟಿ ಬೇಕಂದ್ರೆ ಇನ್ನೂ ಗಟ್ಟಿನೂ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಯಾಲಕ್ಕಿ ಪುಡಿನ ಹಾಕ್ಕೊಂಡೇನಿ ರೀ. ಹಾಕೊಂಡ್ಮೇಲೆ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಕ್ಯಾರೆಟ್ ಹಲ್ವಾ ರೆಡಿ ಆಗ್ತೈತಿ.
ನೀವು ಇಷ್ಟ ತೆಳುವಾಗಿ ಬೇಕಂದ್ರೆ ಇಷ್ಟನ್ನು ಮಾಡ್ಕೋಬೋದ್ರಿ. ಇನ್ನೂ ಸ್ವಲ್ಪ ನಮಗೆ ಗಟ್ಟಿ ಬೇಕಂದ್ರೆ ಇನ್ನೊಂದು 2 ನಿಮಿಷ ನಾವು ಹಿಂಗೆ ಮಿಕ್ಸ್ ಮಾಡ್ಕೊತ ಬಿಟ್ರೆ ಈ ಹದಕ್ಕೆ ಬರ್ತೈತ್ರಿ. ಆ ತೆಳುಕ್ಕಿಂತ ಈಗ ಗಟ್ಟಿಯಾಗಿ ಹಲ್ವಾ ಆಗ್ತೈತಲ್ರಿ, ಅದ ಟೇಸ್ಟ್ ಜಾಸ್ತಿ ಇರ್ತೈತ್ರಿ. ನಾನು ಭಾಳ ಸತಿ ಮಾಡಿ ನೋಡೇನಿ, ತೆಳುವಾಗಿದ್ರೆ ಅಷ್ಟು ಟೇಸ್ಟ್ ಬರಂಗಿಲ್ಲರಿ. ಈ ಥರ ಗಟ್ಟಿಯಾಗಿದ್ರೆ ಕ್ಯಾರೆಟ್ ಹಲ್ವಾ ಭಾಳ ರುಚಿ ಆಗ್ತೈತಿ. ಕ್ಯಾರೆಟ್ ಹಲ್ವಾ ಅಂತೂ ರೆಡಿ ಆತ್ರಿ. ಈಗ ಅರ್ಶುಗ್ ಪ್ಲೇಟ್ ರೆಡಿ ಮಾಡಿ ಅವಂಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ. ಈ ಕ್ಯಾರೆಟ್ ಹಲ್ವಾ ರೆಸಿಪಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ನಾ ಹೇಳಿದ ಮೆಥಡ್ ಒಳಗೆ ಒಮ್ಮೆ ಟ್ರೈ ಮಾಡಿರಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗಿತ್ತಂತ ಹೇಳಿ. ವಿಡಿಯೋ ಏನಾರ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರಿ. ಅರ್ಶುಗ ಈಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ನೋಡಿರಿ.
Arshu, ಕ್ಯಾರೆಟ್ ಹಲ್ವಾ ರೆಡಿ.
ಏನ? ಏನದ?
ಕ್ಯಾರೆಟ್ ಹಲ್ವಾ.
ಇದೆ.
ಸ್ಪೂನ್ ತಗೋ.
ಪುನಃ ಪುನಃ.
ಬಿಸಿ ಐತಾ? ಸ್ವಲ್ಪ ಉಬ್ಕೊಂಡು ತಿನ್ನ. ಹೆಂಗಾಗೈತಿ? ಮಸ್ತಾಗೈತಿ. ಊಬ ಬಿಸಿಲ್ಲ? ಬಿಸಿ ಇಲ್ಲ. ಸ್ವಲ್ಪ ಎಷ್ಟು ಬಿಸಿ ಐತಿ?